Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯನ್ನ ಸಂಘದ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಇವತ್ತು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಈ ಭಾಗದ ಮುಳಬಾಗಿಲು ಪಶ್ಚಿಮ ಕ್ಷೇತ್ರದ ನಿರ್ದೇಶಕರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮವನ್ನ ದೇವರ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಅಂಜನಾದ್ರಿ ಶಾಲಾ ಮಕ್ಕಳಿಂದ ದೇವರ ಪ್ರಾರ್ಥನೆ ಮಾಡಿ.
ಕೇಳು ಮಾದೇವ ಮನ್ಸನ ಜೀವ, ನೀನುಳಿಸಿಯಾಡ ಕಾಡ ಮರುವಾಗ್ಯಾವ. ಯಾಕೋ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನೋ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉರುಳಿಸಿ ತಾಳ ನಡೆಸು ನೀ ಬಾಳ. ಶಿವ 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 ಶಿವನೇ, ಹರ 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 ಹರನೇ.
ಕೊಟ್ಟ ಶಾಲಾ ಮಕ್ಕಳಿಗೆ ಅಭಿನಂದನೆಗಳು. ಮುಂದಿನ ಕಾರ್ಯಕ್ರಮ ಸ್ವಾಗತ ಭಾಷಣ. ಮುಳಬಾಗಿಲು ತಾಲೂಕು ಪಶ್ಚಿಮ ಕ್ಷೇತ್ರದ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಶ್ರೀ ಬಿ.ವಿ. ಸಾಮೇಗೌಡರು ಅವರಿಗೆ ಸಂಘದ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಆರ್ಥಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಮಗೆ ಕೊಸಣ್ಣ.
ಸರಿ. ಸಂಘದ ಉಪಾಧ್ಯಕ್ಷರಾದ ಮುನೇಂಕಪ್ಪ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಂಘದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಗ್ರಾಮ ಪಂಚಾಯತ್ ಸದಸ್ಯರ ಮತ್ತೊಬ್ಬ ಸದಸ್ಯರಾದ ರವಿ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೊಡ್ತಾರೆ. ತಾಯಲೂರು ಹಾಲು ಸಹಕಾರ ಸಂಘದ ಅಧ್ಯಕ್ಷರಾದ ಚಂದ್ರಪ್ಪ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೊಡ್ತಾರೆ.
ಕುಮಾರ್.
ದಿವಸಳ್ಳಿ ಸಂಘದ ಕುಮಾರಪ್ಪ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾರೆ. ಗ್ರಾಮ ಪಂಚಾಯತ್ ಸದಸ್ಯರಾದ ವಿಶ್ವನಾಥ ರೆಡ್ಡಿ ಅವರಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಸ್ವಾಗತವನ್ನು ಕೊಡ್ತಾರೆ. ಸಂಘದ ಮಾಜಿ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ರೆಡ್ಡಿ ಇದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾರೆ. ಅದೇ ರೀತಿ ಕಾರ್ಯಕಾರಿ ಮಂಡಳಿ ಸದಸ್ಯರಾದ ಆನಂದ್ ರೆಡ್ಡಿ ಜಿ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದಾರೆ.
ಅಣ್ಣ, ಬಾಬು, ಲೋಕಿ.
ಕುಮಾರ, ಇದು ಬಾಬಣ್ಣ.
ಬಾಬಣ್ಣ, ಲೋಕಿ.
ಮತ್ತೊಬ್ಬ ಬಾಬು ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದಾರೆ.
ತಾಯ್ಲೂರು.
ತಾಯಲೂರು.
ಸದಸ್ಯರು ಲೋಕಿ, ಲೋಕನಾಥ್.
ತಾಯಲೂರು ಗ್ರಾಮ ಪಂಚಾಯತ್ ಸದಸ್ಯರು ಆಗಮಿಸಿದ್ದಾರೆ. ಲೋಕೇಶ್ ಅವರು, ಅವ್ರಿಗೂ ಸಹ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಕೊಡ್ತಾರೆ.
ಸದಸ್ಯರು
ಎಲ್ಲ ಸದಸ್ಯರು. ಶ್ರೀ ಜಯರಾಮ. ಮತ್ತೊಬ್ಬ ನಿರ್ದೇಶಕರು ಸುಬ್ರಹ್ಮಣ್ಯ ರೆಡ್ಡಿ ಅವರಿದ್ದಾರೆ. ಮತ್ತೊಬ್ಬ ನಿರ್ದೇಶಕರು ಸುಬ್ರಹ್ಮಣ್ಯ ರೆಡ್ಡಿ ಇದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದಾರೆ. ಅದೇ ರೀತಿ ಲೋಕೇಶ್ ರೆಡ್ಡಿ ಅವರಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದಾರೆ. ಜಿ ಶ್ರೀರಾಮ್ ರೆಡ್ಡಿ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಆರ್ ರಾಮಚಂದ್ರ ರೆಡ್ಡಿ ಅವರಿದ್ದಾರೆ. ನಿರ್ದೇಶಕರಾದ ಬ್ರಹ್ಮಚಾರಿ ಅವರಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಮಹಿಳಾ ನಿರ್ದೇಶಕರಾಗಿದ್ದೀವಿ. ಅದೇ ರೀತಿ ಗ್ರಾಮದ ಎಲ್ಲ ಸದಸ್ಯರು, ಹಾಲು ಉತ್ಪಾದಕರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ. ಇದರ ಕಚೇರಿಯಿಂದ ಇದೇ ಗ್ರಾಮದ
ಸರ್, ನನ್ಗ್ ಬೇಡ. ಮೊನ್ನೆ ವರ್ಷ ಎಲ್ಲ ನಾವು ಹಾಕೊಂಡಿಲ್ಲ, ಏನ್ ಬೇಡ, ಪ್ಲೀಸ್ ಹಾಕ್ಬಿಡಿ.
ಬೇಡ.
ಬೇಕಾಗಿರೋದು ಅವ್ರು ಹಾಕೊಂಡಿದ್ದಾರೆ ಮೊನ್ನೆ ವರ್ಷ ಕೂಡ. ನಾವು ನಮ್ಗೆ ಅವಶ್ಯಕತೆ ಇಲ್ಲ, ಮಾಡಿ ಕಾರ್ಯಕ್ರಮ ಮುಂದುವರ್ಸಿ.
ಅದೇ ರೀತಿ ಇನ್ನೊಬ್ಬ ವಿಸ್ತರಣಾಧಿಕಾರಿ ಚಂದ್ರಶೇಖರ್ ಆಗಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ, ಸಂಘದ ಸಿಬ್ಬಂದಿಯಾದ ಮಹೇಂದ್ರ ಹಾಗೂ ಸೋಮಶೇಖರ್ ಅವರಿಗೆ ಕ್ಯಾಂಪ್.
ಸರ್, ಬನ್ನಿ ಸರ್ ಒಳಗಡೆ.
ಬನ್ನಿ ಅಣ್ಣ, ಅಣ್ಣ.
ಸಹೋದ್ಯೋಗಿ ಮಿತ್ರರಾದ ರವಿಕುಮಾರ್ ಅವರು.
ರವಿಕುಮಾರ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದೀವಿ.
ಅದೇ ರೀತಿ ಶ್ರೀನಿವಾಸ್ ಅವರು ಇದ್ದಾರೆ.
ಇರಿ ಸರ್, ಇರಿ ಸರ್. ಅದೇ ರೀತಿ ಈ ಸಂಘದ ಮಾರ್ಗ ವಿಸ್ತರಣಾಧಿಕಾರಿಯಾದ ವೇಣು ಸರ್ ಇದ್ದಾರೆ, ಅವ್ರಿಗೂ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದೀವಿ. ಅದೇ ರೀತಿ ಮತ್ತೊಬ್ಬ ವಿಸ್ತರಣಾಧಿಕಾರಿಯಾದ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದೀವಿ. ಅದೇ ರೀತಿ ಊರಿನ ಗ್ರಾಮ ಸಭೆ ಇದ್ದಾರೆ, ಕಾರ್ಯಕ್ರಮ ಮುಂದುವರಿಸ್ತಾರೆ. ಎಲ್ರಿಗೂ ಸ್ವಾಗತ ಕೋರ್ತಾ ಕಾರ್ಯಕ್ರಮ ವೇಣು ಸರ್ ಮುಂದುವರಿಸ್ತಾರೆ.
2024-25ನೇ ಸಾಲಿನ ಸರ್ವಸದಸ್ಯ ಸಭೆಯಲ್ಲಿ ಮಂಡಿಸಬೇಕಾಗಿರೋದು ಸಂಘದ ಲೆಕ್ಕ ಪರಿಶೋಧನಾ ವರದಿ ಮಂಡಿಸಬೇಕು ಅಂತ ನಮ್ಮ ತಾಲೂಕಿನ ಉಪಾಸ್ಥಾಪಕರಲ್ಲಿ ಕೇಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಎಮ್ಮೆನತ್ತ ಹಾಲು ಉತ್ಪಾದಕರ ಸಹಕಾರ ಸಂಘದ ಸರ್ವ ಸಾಮಾನ್ಯ ಸಭೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ನಿರ್ದೇಶಕರಂತಹ ಸಾಮೇಗೌಡ ಸರ್ಗೂ ಹಾಗೂ ಸಂಘದ ಅಧ್ಯಕ್ಷ ಸುಬ್ರಹ್ಮಣ್ಯ ರೆಡ್ಡಿ ಅವರಿಗೂ, ನಮ್ಮ ನಾಗರ ರೆಡ್ಡಿ ಅವರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲಾ ಗಣ್ಯ ವ್ಯಕ್ತಿಗಳಿಗೂ, ಹಾಲು ಉತ್ಪಾದಕರಿಗೂ ನಾನು ನಮಸ್ಕರಿಸುತ್ತಾ, ಈ ದಿನ ಎಮ್ಮೆನತ್ತ ಹಾಲು ಉತ್ಪಾದಕರ ಸಹಕಾರ ಸಂಘದ 1-4-2024ರಿಂದ 31-3-2025 ಈ ಲಾಸ್ಟ್ ಇಯರ್ ಆಡಿಟ್ ವರದಿಯನ್ನು ನಾನು ಮಂಡಿಸ್ತಾ ಇದ್ದೀನಿ. ಸಂಘದಲ್ಲಿ ಉತ್ಪಾದಕರಿಂದ ಹಾಲು ಖರೀದಿ 1,32,76,357 ರೂಪಾಯಿ. ಸಂಘದಿಂದ ಒಕ್ಕೂಟಕ್ಕೆ ಹಾಲು ಮಾರಾಟ 1,38,30,704 ರೂಪಾಯಿ. ಸ್ಥಳೀಯ ಹಾಲು ಮಾರಾಟ 6,71,501 ರೂಪಾಯಿ. ಮಾದರಿ ಹಾಲು ಮಾರಾಟ 1,38,335 ರೂಪಾಯಿ. ಉತ್ಪಾದಕರಿಗೆ ಬಟವಾಡೆ 1,32,87,554 ರೂಪಾಯಿ. ವರ್ಷಾಂತ್ಯಕ್ಕೆ ಬ್ಯಾಂಕ್ನಲ್ಲಿರುವಂತ ಮೊತ್ತ ಕೆನರಾ ಬ್ಯಾಂಕಲ್ಲಿ 9,16,000, ಯೂನಿಯನ್ ಬ್ಯಾಂಕಲ್ಲಿ 2,63,845 ರೂಪಾಯಿ, ಡಿಸಿಸಿ ಬ್ಯಾಂಕಲ್ಲಿ 3,000, ಡಿಸಿಸಿ ಬ್ಯಾಂಕ್ನಲ್ಲಿ ಠೇವಣಿ ಮೊತ್ತ 60,000, ಸಿಬ್ಬಂದಿ ಭವಿಷ್ಯ ನಿಧಿ 1,63,000, ಒಟ್ಟು 14,66,000 ಬ್ಯಾಂಕ್ನಲ್ಲಿ ಠೇವಣಿ ಇದೆ. ಇನ್ನು ಒಕ್ಕೂಟದಿಂದ ಸಂಘಕ್ಕೆ ಪಶುಆಹಾರ ಖರೀದಿ 18,55,035 ರೂಪಾಯಿ. ಸಂಘದಲ್ಲಿ ಪಶುಆಹಾರ ಜಮಾ 17,74,000. ಇಷ್ಟೆಲ್ಲ ಖರ್ಚು ವ್ಯವಹಾರ ನಡೆದ್ಬಿಟ್ಟು ಈ ವರ್ಷದ ವ್ಯಾಪಾರ ಲಾಭ ಬಂದು 8,56,000. ಈ ವ್ಯಾಪಾರದ ಬಂದು ಖರ್ಚುಗಳು ಏನೇನು ಖರ್ಚುಗಳು ಅಂದ್ರೆ ವೇತನ 1,81,000, ಸ್ಟೇಷನರಿ 17,000 ರೂಪಾಯಿ, ಆಡಿಟ್ ಫೀಸ್ 12,000, ಲಾಸ್ಟ್ ಇಯರ್ ಪೂಜಾ ವೆಚ್ಚ 11,000 ರೂಪಾಯಿ, ಸಭೆ ವೆಚ್ಚ GVM ವೆಚ್ಚ 20,330 ರೂಪಾಯಿ, DCS material 2,000 ರೂಪಾಯಿ. ಟೋಟಲ್ ಒಟ್ಟು ಖರ್ಚುಗಳು 2,60,792. ಈ ವರ್ಷದ ಲಾಭ ಮತ್ತು ಖರ್ಚುಗಳು ಕಳೆದ್ಬಿಟ್ಟು ಈ ವರ್ಷದ ಲಾಭ 5,11,760 ರೂಪಾಯಿ. 2024-25 ಸಾಲಿನ ಒಟ್ಟು ನಿವ್ವಳ ಲಾಭ. ಇದರಲ್ಲಿ ರೈತರಿಗೆ ಬಟವಾಡೆ ಬಂದ್ಬಿಟ್ಟು 100 ರೂಪಾಯಿಗೆ 1 ರೂಪಾಯಿ 65 ಪೈಸಾ ಬೋನಸ್, ಸಾರಿ ಬೋನಸ್ 1 ರೂಪಾಯಿ 65 ಪೈಸೆ ಬೋನಸ್ ಬರ್ತದೆ. ಇದರಲ್ಲಿ ತಮ್ಮಲ್ಲಿ ಏನಾದ್ರು ಡೌಟ್ ಇದ್ರೆ ತಾವು ಕೇಳ್ಬೋದು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಸಾಲಿನ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮುಳಬಾಗಿಲು ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನಿರ್ದೇಶಕರಾಗಿರ್ತಕ್ಕಂಥ ನನ್ನ ಆತ್ಮೀಯರು, ನನ್ನ 30 ವರ್ಷಗಳ ಗೆಳೆಯರು, ಇವಾಗ ನಂಗೆ ಸಂತೋಷ ಆಗ್ತಾ ಇದೆ. ಅವರೇ ನಮ್ಮ ತಾಲೂಕಿನ ನಿರ್ದೇಶಕರಾಗಿ ನಮ್ಮ ಎಮ್ಮೆನತ್ತ ಗ್ರಾಮ ಪಂಚಾಯತ್ ಎಮ್ಮೆನತ್ತ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಗೆ ಬಂದಿದ್ದಾರೆ. ಅವ್ರಿಗೆ ನಮ್ಮ ಎಮ್ಮೆನತ್ತ ಎಲ್ಲ ಹಾಲು ಉತ್ಪಾದಕರ ಪರವಾಗಿ ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಮ್ಮೆನತ್ತ ಸಂಘದ ಅಧ್ಯಕ್ಷರು ಈ ಸಂಘದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಕ್ಷೇತ್ರ ವಿಸ್ತರಣಾಧಿಕಾರಿ ಉಪ ವ್ಯವಸ್ಥಾಪಕರಾಗಿರ್ತಕ್ಕಂಥ ಕಿರಣ್ ಕುಮಾರ್ ಸರ್ ಅವರೇ, ಈ ಎಮ್ಮೆನತ್ತ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಆಗಿರ್ತಕ್ಕಂಥ ಕಸ್ತೂರಿ ರವೀಂದ್ರ ಅವರೇ, ನನ್ನ ಎಲ್ಲ ಆತ್ಮೀಯ ಸಹೋದರರೇ, ಈ ಭಾಗದ ಕ್ಷೇತ್ರ ವಿಸ್ತರಣಾಧಿಕಾರಿಗಳಾಗಿರ್ತಕ್ಕಂಥ ವೇಣು ಸರ್ ಅವರೇ, ನಮ್ಮ ಎಮ್ಮೆನತ್ತ ಗ್ರಾಮ ಪಂಚಾಯತಿ ಗ್ರಾಮದಿಂದ ಇನ್ನೋರ್ವ ಕ್ಷೇತ್ರ ವಿಸ್ತರಣಾಧಿಕಾರಿಗಳಾಗಿ ಆಯ್ಕೆಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸುಬ್ರಹ್ಮಣ್ಯ ಸರ್ ಅವರೇ, ಈ ಸಂಘದ ಎಲ್ಲ ನಿರ್ದೇಶಕರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆರ್ ಮುನಿಯಪ್ಪನವರೇ, ಎಲ್ಲ ಹಾಲು ಉತ್ಪಾದಕ ನನ್ನ ಬಂಧುಗಳೇ, ನಿಜವಾಗ್ಲೂ ಇವಾಗ ನಮ್ಮ ಕಮಿಟಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕು. ನಮ್ಮ ನಿರ್ದೇಶಕರು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಇವರೆಲ್ಲ ಸೇರಿಸಿ. ಯಾಕಂದ್ರೆ ಸುಮಾರು ವರ್ಷಗಳಿಂದಾನು 2.5 ಲಕ್ಷ, 2,80,000, 3 ಲಕ್ಷ ಆ ಮಿತಿ ಒಳಗಡೆ ಎಲ್ಲ ಲಾಭ ನಷ್ಟ ಬರ್ತಾ ಇತ್ತು. ಇವಾಗ ಸ್ವಲ್ಪ ಹಾಲನ್ನು ಜಾಸ್ತಿ ಆಗ್ತಾ ಇದೆ. ಇವರು ಬಂದ ಮೇಲೆ ಹಾಲನ್ನು ಜಾಸ್ತಿ ಆಗಿದೆ, ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ. ಇವಾಗ ಎಲ್ಲಾ ಖರ್ಚುಗಳೆಲ್ಲ ಹೋಗಿ 5 ಲಕ್ಷ ರೂಪಾಯಿಗಳನ್ನ ಉಳಿತಾಯವನ್ನ ಮಾಡಿದ್ದಾರೆ ಸಂಘದಲ್ಲಿ. ಅದು ಅಲ್ದಿರ ಅವರು ಏನು ದುಂದು ವೆಚ್ಚಗಳನ್ನು ಮಾಡಲ್ಲ. ಮೀಟಿಂಗ್ನಲ್ಲಿ ಕರೆದ್ರೆ ಒಂದು 100 ಗ್ರಾಮ್, ಒಂದು ಕಾಲು ಕೆಜಿ ಮಿಕ್ಸರ್ ತಗೊಂಡ್ಬಂದು ಮೀಟಿಂಗ್ ಮಾಡಿ ಮುಗಿಸ್ತಾ ಇದ್ದಾರೆ. ಅಲ್ಲ, ಇವೆಲ್ಲ ಉತ್ಪಾದಕರಿಗೆ ಹೊರೆ ಆಗಬಾರ್ದು. ಉತ್ಪಾದಕರಿಗೆ ಬರ್ತಕ್ಕಂಥ ಲಾಭದಲ್ಲಿ ಅವ್ರು ದುಂದು ವೆಚ್ಚಗಳನ್ನು ಮಾಡಿ ಉತ್ಪಾದಕರಿಗೆ ಅದು ಲಾಸ್ ಮಾಡಬಾರ್ದು ಅನ್ನೋ ಉದ್ದೇಶದಲ್ಲಿ ನಮ್ಮ ಕಮಿಟಿಯವರೆಲ್ಲ ಒಳ್ಳೆ ಕೆಲಸ ಮಾಡಿ ಉಳಿಸಿ ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ನಮ್ಮೆಲ್ಲ ಹಾಲು ಉತ್ಪಾದಕರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇನ್ನ ಸರ್ವೇಸಾಮಾನ್ಯವಾಗಿ ನಮ್ಮ ಊರಿನಲ್ಲಿ ಅಂತ ಹೆಚ್ಚು ಕಡಿಮೆಗಳೇನು ಇಲ್ಲ, ಡೈರಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ನಮ್ಮ ಹಾಲು ಒಕ್ಕೂಟದಿಂದ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಶಾಮಣ್ಣ ಅವರು, ನಮ್ಮ ಸಹಕಾರ ಸಂಘಕ್ಕೆ ಏನು ಅನುದಾನಗಳು ಬರ್ತದೆ, ಅಲ್ಲಿಂದ ಏನೇನು ಉಪಯೋಗಗಳು ಬರ್ತದೆ, ಅವೆಲ್ಲ ನಮ್ಮ ಡೈರಿಗೆ ತಾವು ಕೊಡಿಸ್ಕೊಡ್ಬೇಕು. ನಮ್ಮ ಒಂದು ಶ್ಯಾಮಣ್ಣ ಅವರಲ್ಲಿ, ಶ್ಯಾಮೇಗೌಡರಲ್ಲಿ ನಾನು ವಿನಂತಿಸ್ತೀನಿ. ಇನ್ನ ನಮ್ಮ ಸಂಘದ ನಮ್ಮ ಹಾಲು ಉತ್ಪಾದಕರಿಗೆ ಹಾಲು ಕರೆಯೋ ಮಿಷನ್ಗಳು ಬೇಕು ಅಂತ ಬೇಡಿಕೆಯನ್ನು ಇಟ್ಟಿದ್ದಾರೆ. ಚಾಪ್ ಕಟ್ಟರ್ಗಳು ಬೇಕು ಅಂತ ಎಲ್ಲರೂ ಇವಾಗೆಲ್ಲ ಚಾಪ್ ಕಟ್ಟರ್ಗಳಿಗೆಲ್ಲ ಅಡಿಕ್ಟ್ ಆಗ್ತಾ ಇದ್ದಾರೆ. ಯಾಕಂದ್ರೆ ನೀಟಾಗಿ ಎಲ್ಲ ಕತ್ತರಿಸಾಕಿದ್ರೆ ಮೇವು ಗೀವು ವೇಸ್ಟ್ ಮಾಡ್ದಿರ ಎಲ್ಲ ತಿಂತದೆ ಅನ್ನೋ ಉದ್ದೇಶದಿಂದ ಎಲ್ರಿಗೂ ಆಗ್ತದೆ. ಸಬ್ಸಿಡಿ ರೇಟ್ಗಳಲ್ಲಿ ಚಾಪ್ ಕಟ್ಟರ್ಗಳಾಗ್ಬೋದು, ಹಾಲು ಕರೆಯೋ ಯಂತ್ರಗಳನ್ನಾಗ್ಬೋದು, ಇನ್ನ ಸಂಘದ ನಮ್ಮ ಹಾಲು ಒಕ್ಕೂಟದಿಂದ ಏನೇನು ನಮ್ಮ ಸಂಘಕ್ಕೆ ಕೊಡಿಸ್ಕೊಡೋದಕ್ಕೆ ಅವಶ್ಯಕತೆ ಇರ್ತದೋ ಅಂಥವೆಲ್ಲನೂ ತಾವು ಕೊಡಿಸ್ಕೊಟ್ಟು ನಮ್ಮ ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಇಲ್ಲಿ ತಾವು ಅನುವು ಮಾಡಿಕೊಡ್ಬೇಕು. ನಾವು ಕಿಲಾಗಣಿಯಲ್ಲಿ ಹಾಲು ಹಾಕ್ತಾ ಇದ್ದೀವಿ. ಇಲ್ಲಿಂದ ತಗೊಂಡೋಗಿ ಅಲ್ಲಿನೂ ಚೆನ್ನಾಗಿ ಒಳ್ಳೆ ಕ್ವಾಲಿಟಿಗಳು ಬರ್ತಾ ಇದೆ. ನಮ್ಮ ಉತ್ಪಾದಕರು ಒಳ್ಳೆ ಕ್ವಾಲಿಟಿ ಹಾಲೇ ಕೊಡ್ತಾ ಇದ್ದಾರೆ. ಕೆಲವರು ಒಂದೊಂದು ಸಲ ಸ್ಟ್ರಿಕ್ಟ್ ಮಾಡ್ತಾರೆ. ನಮ್ಮ ನಿರ್ದೇಶಕರು ಪಾಪ ಒಬ್ಬೊಬ್ಬರು ಒಂದೊಂದು ದಿವಸ ಇದ್ದು ಇಲ್ಲಿ ನೋಡಿ ಆ ಕ್ವಾಲಿಟಿಗಳೆಲ್ಲ ಚೆಕ್ ಮಾಡಿ ನೀಟಾಗಿ ವ್ಯವಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ದು ಕಿಲಾಗಣಿಗೆ ಹೋಗ್ಲಿ, ಕಿಲಾಗಣಿಯಲ್ಲಿ ಹಾಲು ಕಳಿಸ್ಕೊಡೋದಕ್ಕೆ ಬೇರೆ ಎಲ್ಲೂ ಬದಲಾವಣೆ ಕೊಡೋದಕ್ಕೆ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ನಮ್ಮ ನಿರ್ದೇಶಕರಲ್ಲಿ ಮತ್ತೆ ನಮ್ಮ DM sir ಅವರಲ್ಲಿ ವಿನಂತಿಸ್ತಾ, ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ತಮ್ಮೆಲ್ರಿಗೂ ವಂದಿಸ್ತಾ, ಈ ಎರಡು ಮಾತುಗಳನ್ನು ಮಾಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಣ್ಣ.
ಇವರು ಮಾತಾಡ್ತಾ ಪಾಪಕ್ಕ.
ಏನು ಈ ಒಂದು ದಿನ ಈ ಒಂದು ಮಹಾಸಭೆಯನ್ನ ಎಮ್ಮೆನತ್ತ ಗ್ರಾಮದಲ್ಲಿ ಇಟ್ಕೊಂಡು ಇವತ್ತಿನ ದಿನ ನನ್ನನ್ನ ಇಲ್ಲಿ ಕರೆಸಿದ್ದೀರಿ. ಅದೇ ರೀತಿ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷತೆ ವಹಿಸಿರ್ತಕ್ಕ ನಮ್ಮ ಅಧ್ಯಕ್ಷರಾದಂಥ ನಮ್ಮ ಸೂರ್ಮರೆಡ್ಡಿನವರೇ, ನಮ್ಮ ಸದಸ್ಯರಾದಂಥ ರವಿಯಣ್ಣವರೇ, ನಮ್ಮ ಕುಮಾರಣ್ಣವರೇ, ನಮ್ಮ ಚಂದ್ರಣ್ಣವರೇ ಅಧ್ಯಕ್ಷರು ತಾಯ್ಲೂರು. ಅದೇ ರೀತಿ ನಮ್ಮ ಸ್ನೇಹಿತರು ಆವಾಗಲೇ ಹೇಳ್ತಿದ್ರು, 30 ವರ್ಷಗಳ ನಾವು ಸ್ನೇಹಿತರೆ, ನಿಜಾನೇ, ಅದರಲ್ಲಿ ಎರಡನೇ ಮಾತಿಲ್ಲ. ನಾಗರಾಜ್ ರೆಡ್ಡಿ ಅವರೇ, ನಮ್ಮ ಆಚಂಪಲ್ಲಿ ಬಾಬು ಅವರೇ, ನಮ್ಮ ವಿಶ್ವ ಅವರೇ, ನಮ್ಮ ಬಾವಣ್ಣವರೇ, ನಮ್ಮ ಲೋಕನಾಥ್ ಅವರೇ, ನಮ್ಮ ರಘುಪತಿ ರೆಡ್ಡಿ, ಇನ್ನೂ ಸುಮಾರು ಜನ ಏನು ಇಲ್ಲಿ ನಮ್ಮ DM ಅವರು ಇದ್ದಾರೆ, ಎಲ್ಲ ನಮ್ಮ EOs ಎಲ್ಲಾನು ಇದ್ದಾರೆ ಅವರೆಲ್ಲರೂ. ಅದೇ ರೀತಿ ನಮ್ಮ ಮೀಡಿಯಾ ಮಿತ್ರರು ಸಹ ಬಂದಿದ್ದಾರೆ. ಈ ಒಂದು ಕಮಿಟಿಯ ಎಲ್ಲ ಸದಸ್ಯರು ಎಲ್ರಿಗೂ ವಂದಿಸ್ತಾ ಈ ಒಂದು ದಿನ ಇಲ್ಲಿ ಬರ್ಮಾಡ್ಕೊಂಡಿದ್ದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಬಹುಶಃ ತುಂಬಾ ಚೆನ್ನಾಗಿ ನಡೀತಾ ಇದೆ ಡೈರಿ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕಂದ್ರೆ ನಾನು ಸುಮಾರು ಡೈರಿಗಳು ನೋಡ್ತಾ ಇದ್ದೀವಿ.
ಈ 8-3ಗಳು ನೋ ಪೇಮೆಂಟ್ ಎಕ್ಸಾಂಪಲ್ ಇಲ್ಲೇ ಒಂದಿದೆ, ಯಾವುದು ನಮ್ಮ ಕನ್ಸಂದ್ರ. ನಿಮ್ ಕನ್ಸಂದ್ರದ್ದು ಏನಾದ್ರು ನೀವು ಹಿಂಗೆ ಮುಂದುವರೆದ್ರೆ ಅದು ಗ್ಯಾರಂಟಿ ಬೀಗ ಆಗತ್ತೆ, ಬೀಗ ಗ್ಯಾರಂಟಿ ಮುಚ್ಚೋಗತ್ತೆ. ಅದನ್ನೇನೋ ಸರಿಪಡಿಸ್ರಿ. ಬರೀ ನೀರು, ಬರೀ ನೀರು ಅಂದ್ರೆ ಒಂದು ಐದಾರು ಜನದ ಹೇಳಿದ್ರೆ ನನಗೆ ಅಲ್ಲಿ ವಿಚಾರಣೆ ಮಾಡಿದಾಗ ನಮ್ಮ ಸೆಕ್ರೆಟರಿನೇ ಹೇಳ್ತಾರೆ, ಏನು ಮಾಡೋದನ್ನ ಕೇಳಲ್ಲ ಅವ್ರು. ಇನ್ನು ಸೆಕ್ರೆಟರಿನೇ ಹಂಗೆ ಹೇಳಿದಾಗ ಕಮಿಟಿಯವರು ಹಂಗೆ ಇದ್ದಾರೆ. ಅದನ್ನ ಸರಿಪಡಿಸ್ಕೊಳ್ರಿ. ಈಗ ಒಂದು ಮುಚ್ಚೋದು ತುಂಬಾ ಈಸಿ, ಓಪನ್ ಮಾಡ್ಬೇಕು ಅಂದ್ರೆ ತುಂಬಾ ತಲೆನೋವು, ಕೆಡ್ಸೋದು ತುಂಬಾ ಈಸಿ, ಒಳ್ಳೇದು ಮಾಡ್ಬೇಕು ಅಂದ್ರೆ ಕಷ್ಟ ಇದೆ. ಅದನ್ನೆಲ್ಲ ನೀವು ಯೋಚನೆ ಮಾಡ್ರಿ. ಈಗ ಕೆಲವು ಕಡೆ ಎಲ್ಲ ಮುಚ್ಚೋಗಿದಾವೆ, ಅದನ್ನ ತೆಗಿಬೇಕಾದ್ರೆ ಎಷ್ಟು ತಲೆನೋವು, ಏನ್ ಕತೆ. ಎಷ್ಟು ನೀವು ಸುಮಾರು 400 ಲೀಟರ್ ಆಗ್ತದೆ ಡೈಲಿ ಅಂತಂದ್ರು. ಅಣ್ಣ ನೀವೇ ತಾನೇ? ಅಷ್ಟು ಮಾತ್ರ ಇಂಪ್ರೂವ್ ಮಾಡ್ಕೊಂಡು ನೀವು ಬರೀ ಅದರಲ್ಲಿ ಕೆಲವರು ನಾಲ್ಕೈದು ಇವರು ಮಿಕ್ಸ್ ಮಾಡ್ಕೊಂಡ್ ಬರ್ತಾ ಇದ್ರು. ಯಾರು ಹೇಳ್ತಾ ಇದ್ರು ಯಾವಾಗ್ಲೂ 12 12 ಲೀಟ್ರು 13 ಲೀಟ್ರು ಅಷ್ಟೇ ಹಂಗೆ ಬರ್ತಾ ಇದೆಯಂತೆ. ಒಂದ್ ಪ್ರತಿನಿತ್ಯನೂ ಹಂಗೆ ಬರುತ್ತಾ ಹೋಗ್ಲಿ ದಿನ? ಇಲ್ಲ 1 ಲೀಟರ್ ಹೆಚ್ಚಿಗೆ ಆಗೋದು ಇಲ್ಲ ಕಡಿಮೆ ಆಗೋದು ಯಾವ್ದೊಂದು ಇರ್ತದಲ್ಲ ಅಣ್ಣ, ಏನ್ ಯಾವಾಗ್ಲೂ ಒಂದೇ ಲೆವೆಲ್ ಬರುತ್ತಂತೆ. ಅದನ್ನೆಲ್ಲ ಸರಿಪಡಿಸ್ಕೊಟ್ರೆ ಮುಚ್ಚೋಗ್ತದೆ. ನಮ್ದೇನು ಅಭ್ಯ ಮತ್ತೆ ನಮ್ಮನ್ನ ಬ್ಲೇಮ್ ಮಾಡಬೇಡ್ರಿ ದಯವಿಟ್ಟು. ಇವತ್ತಿನ ದಿನ ಏನು, ಇವತ್ತಿನ ದಿನ ನೀವು ನೋಡ್ತಾ ಇದ್ದೀನಿ ಸುಮಾರು ಒಂದು 18ರಿಂದ 20 ಲಕ್ಷ ರೂಪಾಯಿ ಇಟ್ಟಿದ್ದೀರಿ ಅಂತಂದ್ರೆ ಬಹಳ ಸಂತೋಷನೇ. ಇದರಲ್ಲಿ ಇಲ್ಲಿನ ಒಂದು ನಮ್ಮ ಕಮಿಟಿ ಆಗಿರ್ಬೋದು, ಅಧ್ಯಕ್ಷರು ಕಾರ್ಯದರ್ಶಿಗಳು ಒಂದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ರಿ. ಇದರಲ್ಲಿ ಇನ್ನೊಂದು ಹೇಳ್ತೀನಿ, ರಾಜಕೀಯ ತರ್ಲಿಕ್ಕೆ ಹೋಗ್ಬೇಡ್ರಿ. ಇಲ್ಲಿ ರಾಜಕೀಯ ಇಲ್ದಿದ್ರೆ ಈಗ ನಾನು ಗೆಲ್ಲಕ್ ಆಗ್ತಿರ್ಲಿಲ್ಲ, ಇಲ್ಲ ಇನ್ನೊಬ್ರು ಸೋಲಕ್ ಆಗ್ತಿರ್ಲಿಲ್ಲ, ಅದು ಸರ್ವೇ ಸಾಮಾನ್ಯ. ಅದು ಗೆದ್ದಾದ್ಮೇಲೆ ರಾಜಕೀಯ ಇದಕ್ಕೆ ಬೆರ್ಸಕ್ ಹೋಗ್ಬೇಡ್ರಿ. ಯಾಕಂದ್ರೆ ರಾಜಕೀಯ ಬೆರೆಸಿದ್ರೆ ಈಗ ಹತ್ತಾರು ಜನ ನಮ್ಮ ನಂಬ್ಕೊಂಡಿರ್ತಾರೆ. ಒಂದು ಡೈರಿ ಸುಮಾರು ಜನ, ಇದರಲ್ಲಿ ಒಂದು 80% ಜನ ಬಡವರು, ರೈತರು, ಬಡ ರೈತರು, ಕೂಲಿ ಮಾಡ್ತಕ್ಕಂಥವ್ರು ಹಾಲಾಗ್ತಾರೆ. ಅದರಲ್ಲಿ ಚೆನ್ನಾಗಿರೋರು ಒಂದು 20% ಆಗ್ಬೋದು. ಅವ್ರಿಗೆ ಆದ್ರೂ ಪರವಾಗಿಲ್ಲ, ಆಗಿದ್ರು ಪರವಾಗಿಲ್ಲ. 80 ಜನ, 100ಕ್ಕೆ 80 ಜನ ಅದನ್ನೇ ನಂಬ್ಕೊಂಡು ಜೀವನ ಮಾಡುವಂಥವ್ರು ಇದ್ದಾರೆ. ಬಹುಶಃ ಅದು ನಮ್ಮ ಜಿಲ್ಲೆಯಲ್ಲಿ ತುಂಬಾ ಜಾಸ್ತಿ. ಇವತ್ತಿನ ದಿನ ಹೈನುಗಾರಿಕೆ ಅನ್ನೋದು ನಮ್ಮ ಜಿಲ್ಲೆಯಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಪ್ರತಿಯೊಬ್ಬರಿಗೂ ಇನ್ ಟೈಮ್ಗೆ ದುಡ್ಡು ಬರ್ತಾ ಇದೆ, 15 ದಿನಕ್ಕೊಮ್ಮೆ ದುಡ್ಡು ಬರುತ್ತೆ. ಅದೇ ರೀತಿ ಅವರ ಒಂದು ಜೀವನೋಪಾಯಕ್ಕಾಗಿ ಏನ್ ಬೇಕೋ ಅವರ ಒಂದು ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೇನಾದ್ರೂ ನಾವು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಂಡು ನಮ್ಮ ರಾಜಕೀಯ ಅದು ಇದು ಬೆರೆಸಿ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಇಲ್ಲಿ ಜನ ಹಾಳಾಗ್ತಾರೆ. ಡೈರಿ ಒಂದ್ ಕಡೆ ಇಡ್ರಿ, ಬಿಟ್ಬಿಡ್ರಿ ಡೈರಿನ. ಜನ ಪಬ್ಲಿಕ್ ಏನಿರ್ತಾರೆ ಪಾಪ ಸಾರ್ವಜನಿಕರು, ಬಡವರು, ಅವ್ರಿಗೆ ತೊಂದರೆ ಆಗ್ತದೆ. ಅವ್ರಿಗೆ ತೊಂದರೆ ಆಗ್ತದೆ ನೋಡ್ರಿ. ಮತ್ತೆ ನಮ್ಮ ನಾಗರಾಜ ರೆಡ್ಡಿ ಅವ್ರು ಹೇಳ್ತಾ ಇದ್ರು, ಅದೇನು ನಮ್ಮ ಡೈರಿಯಿಂದ ಏನು ಸವಲತ್ತುಗಳು ಬರ್ತವೆ, ಮೋಸ್ಟ್ಲಿ 25ನೇ ತಾರೀಕು GBM ಇದಾದ ಮೇಲೆ ಬರುವಂತ ಸವಲತ್ತುಗಳನ್ನು ಪಕ್ಷಾತೀತವಾಗಿ ಕೊಡ್ತೀನಿ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಅವ್ರು ಹೆಂಗೋ ಅವ್ರು ಓಟ್ ಹಾಕಿದಾರೆ ಇಲ್ವೋ, ಇವ್ರು ಓಟ್ ಹಾಕಿದಾರೆ, ಅವ್ರಿಗೆ ಅದೇನಿಲ್ಲ. ಯಾರಿಗ ಅನುಕೂಲ ಇದೆಯೋ, ಯಾರಿಗ ಅವಕಾಶ ಇದೆಯೋ, ಯಾರಿಗ ಅವಶ್ಯಕತೆ ಇದೆಯೋ ಅಂತ ಅವ್ರಿಗೆ ನಾವು ಯಾವುದೇ ನಾನು ನಮ್ಮ ಇವ್ರಿಗೆ ಹೇಳ್ಬಿಟ್ಟಿದ್ದೀನಿ, ನಮ್ ಬೇಕಾದ್ರೆ ಕೇಳ್ಕೊಳ್ರಿ. ಪಕ್ಷ ಗಿಕ್ಷ ಬಿಟ್ಬಿಡ್ರಪ್ಪ, ಎಲ್ಲಿ ಚೆನ್ನಾಗಿ ಕ್ವಾಲಿಟಿಯಲ್ಲಿ ಅವರು ನಾನು ಓಟ್ ಹಾಕಿದ್ದೀನಿ ಶ್ಯಾಮೇಗೌಡರಿಗೆ ಹೇಳ್ತೀನಿ, ನಾವೆಲ್ಲ ಕೇಳಕ್ ಹೋಗ್ಬೇಡ್ರಿ. ಎಲ್ಲಿ ಕ್ವಾಲಿಟಿ ಬರ್ತಾ ಇಲ್ವೋ ಮುಲಾಜಿಲ್ದೆ ನೀವು ಕಂಡೀಷನ್ ಮಾಡಿ, ಏನ್ ಬೇಕಾದ್ರೂ ಮಾಡಿ. ಆ ಒಂದು ನಿಟ್ಟಿನಲ್ಲಿ ನಾನು ಅವ್ರಿಗೂ ಡೈರೆಕ್ಷನ್ ಕೊಟ್ಬಿಟ್ಟಿದ್ದೀನಿ. ಅದೇ ರೀತಿಯಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ. ಇದನ್ನ ಹಿಂಗೆ ಮುಂದುವರಿಸಿ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಹೆಚ್ಚಿನ ಒಂದು ಮುಂದೆ ನೆಕ್ಸ್ಟ್ ಬರುವಂತ ದಿನಗಳಲ್ಲಿ ಮುಂದೆ ಸಭೆ ವಾರ್ಷಿಕ ಮಹಾಸಭೆ ನಡೀತದಲ್ವಾ, ಅವಾಗ ಇನ್ನು ಇದಕ್ಕಿಂತ ಇನ್ನೂ ಹೆಚ್ಚಿಗೆ ಬರುವಂತ ನಿಟ್ಟಿನಲ್ಲಿ ತಾವೆಲ್ಲರೂ ಕೆಲಸ ಮಾಡಬೇಕು. ಏನ್ ಇವತ್ತು ದಿನ ನಾನು ಇಲ್ಲಿ ಹೊಗಳ್ತಾ ಇದ್ದೀನಿ ಅಂದ್ರೆ ನೀವೆಲ್ಲ ನಿಮ್ಮ ಸಹಕಾರ, ನೀವ್ ಏನ್ ಮಾಡಿದ್ದೀರಿ ಇದರಿಂದನೇ ಇವಾಗ ಡೈರಿ ಉಳಿಯೋದು. ಆ ದುಡ್ಡು ನಿಮ್ಗೆ ಈಗ ಯಾವಾಗ್ಲೂ ಹೇಳ್ತಿದ್ರು ಬೇರೆಯವ್ರಿಗಿಂತ 1 ರೂಪಾಯಿ ಹೆಚ್ಚಿಗೆ ಕೊಡ್ತಾ ಇದೀವಿ ಅಂತ. ಲೀಟ್ರಿಗೆ ರೈತರಿಗೆ ಒಬ್ಬೊಬ್ಬರಿಗೆ ಒಂದು ಲೀಟರ್ಗೆ 1 ರೂಪಾಯಿ ಹೆಚ್ಚಿಗೆ ಕೊಡ್ತಾ ಇದೀವಿ ಅಂತಂದ ಅಂತ ಹೇಳಿದ್ರು. ಹೌದಾ ಬ್ರದರ್? ಸರ್,
8 ವರ್ಷದಿಂದ ಕೊಡ್ತಾ ಇದ್ದೀವಿ ಸರ್. 8 ವರ್ಷ.
8 ವರ್ಷದಿಂದ 1 ರೂಪಾಯಿ ಹೆಚ್ಚಿಗೆ ಕೊಡ್ತಾ ಇದ್ದಾರೆ ಅಂತಂದ್ರೆ ಗ್ರೇಟ್.
35-40 ಪೈಸೆ ಕೊಡ್ತಾ ಇದೆ ಸರ್.
ಅದ್ರಲ್ಲಿ ಎರಡನೇ ಮಾತಿಲ್ಲ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದನ್ನ ಹಿಂಗೆ ಮುಂದುವರಿಸಿ ಇನ್ನೂ ಒಳ್ಳೆ ರೀತಿಯಲ್ಲಾಗ್ಲಿ. BMC ಇದೆಯಲ್ಲಪ್ಪ, BMC ಇಲ್ಲ, ಕಿಲಾ ಗಾಡಿ BMC ನೋಡೋಣ, ಯೋಚನೆ ಮಾಡೋಣ.
ಇಲ್ಲ.
ಕಿಲಾ ಗಾಡಿನಾ ಏನ್ ಕ್ವಾಲಿಟಿ ಏನಾದ್ರು ಕ್ವಾಲಿಟಿ ಗಿಲ್ಟಿ ಕಾಂಪ್ರಮೈಸ್ ಅಂತ ಕ್ವಾಲಿಟಿ ಅಂತೂ ನೀವು ಹಿಂದೆ ಮುಂದೆ ನೋಡಿ ಒಳ್ಳೆ ಕ್ವಾಲಿಟಿ ಬರಬೇಕು. ಒಳ್ಳೆ ಕ್ವಾಲಿಟಿ ಬಂದ್ರೆ ಒಳ್ಳೆ ದುಡ್ಡು ಬರುತ್ತೆ. ಈಗ ಬೇರೆ ಕಂಪ್ಯೂಟರ್ ಬೇರೆ ಇದು ಮಾಡಿದಾರಂತೆ, ಮಾಡಿದ್ದಾರೆ. ಬಹುಶಃ ಏನು ಆ ಕ್ವಾಲಿಟಿ ಇದು ಫ್ಯಾಟ್ ಏನು ಬರುತ್ತೆ ಅದರ ಅನುಸಾರವಾಗಿ ದುಡ್ಡು ಬರುವಂತ ಒಂದು ಹಂಗೆ ಬರ್ತಾ ಇದೆಯಲ್ಲಪ್ಪ. ಎಲ್ಲ ಕಂಟಿ ಇದು ಒಂದೇ ಕಾಮನ್ ಆಗಿ ಕೊಡ್ತಾ ಇದಾರಾ? ಸರಿ ಸರಿ, ನಿಮ್ಮ ಅದು ನಿಮ್ ಇದ್ರಲ್ಲಿ ಇದು ಮಾಡ್ಕೊಳ್ರಿ, ಆದ್ರೆ ಸಮಸ್ಯೆ ಇಲ್ಲ. ಸಮಸ್ಯೆ ಇಲ್ದಂಗೆ ನೀವು ಏನಾದ್ರೂ ಹೆಚ್ಚು ಕಡಿಮೆ ಇದ್ದು ಸಮಸ್ಯೆ ಇದ್ರೆ ದಯವಿಟ್ಟು ಯಾರೇ ಆದ್ರೂ ಬರ್ಬೋದು. ಅದು ಏನೇ ಸಮಸ್ಯೆ ಇರಲಿ ನಾವೆಲ್ಲ ಕುಂತ್ಕೊಂಡು ಬೇಕಾದ್ರೆ ಸರಿಪಡಿಸ್ಕೊಂಡು ಹೋಗೋಣ. ಡೈರಿ ವಿಚಾರದಲ್ಲಿ ರಾಜಕೀಯ ಬೇಡ ಅಂತ ಪದೇ ಪದೇ ನಾನು ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನು ಒಳ್ಳೆ ರೀತಿಯಲ್ಲಿ ಬೆಳೀಲಿ. ನಾನು ಏನು ಅವಕಾಶಗಳು ಇದೆಯೋ ನಮ್ಮ ಇದರಿಂದ ಬರ್ತದೋ ನಮ್ಮ ಒಕ್ಕೂಟದಿಂದ ಅದನ್ನೆಲ್ಲ ನಾನು ಕೊಡಿಸ್ಲಿಕ್ಕೆ ರೆಡಿ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇಲ್ಲಿ ಕರೆಸಿ ನಾಲ್ಕು ಮಾತ್ರ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದಿಷ್ಟು ನಿಮ್ಗೆ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಏ ನನ್ನ ಡೈರಿ ಇಲ್ಲ ಇಲ್ಲಿ MNA ಪಂಚಾಯತಿನಾ?
ಈ ಕಡೆ ಅಲ್ಲ, ಈ ಕಡೆ ಭಾಗ ಎಲ್ಲ
ಎರಡನೇ ಮಾತಿಲ್ಲ, ಬಂದಿದ್ದೇವೆ.
ರಾಜಕೀಯ ಬೇಡ ಅಂತಲ್ಲ.
ಅಲ್ಲ ಅಲ್ಲ, ಬಂದಿದ್ದಾವೆ. ಹಾಕಿರೋರು ನಮ್ಮವರು, ಹಾಕದೇ ಇರೋರು ನಮ್ಮಂದ್ರೆ. ಆದ್ರೆ ನನಗೆ ಓಟ್ ಹಾಕಿದ್ದಾರೆ. ನನ್ನ ಅಂದಾಜಿಗೆ MLA ಪಂಚಾಯತಿಯಲ್ಲಿ ಒಂದು ಪಕ್ಕ 2ರಿಂದ 3 ಓಟ್ ಬಂದೇ ಬಂದಿದೆ. ಅದ್ರಲ್ಲಿ ಎರಡನೇ ಮತ್ತೆ
ತಾಯಲೂರು, ದುಲುಪಲ್ಲಿ.
ತೈಲೂರು
ಈ ಕಡೆ ಭಾಗದಲ್ಲಿ
ನೋಡಪ್ಪ, ವಿಶ್ವಾಸ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥವ್ರು ಹಾಕಿದ್ದಾರೆ, ವಿಶ್ವಾಸ ನಮ್ಮಲ್ಲಿ ಇಟ್ಟಿರ್ತಕ್ಕಂಥವ್ರು ಇಲ್ಲಿಗೆ ಬಂದಿದ್ದಾರೆ. ಏನಪ್ಪಾ, ನಮ್ಗೆ ಸಹಾಯ ಮಾಡೋರು ಬಂದಿದ್ದಾರೆ. ಅದ್ರಲ್ಲಿ ಎರಡನೇ ಮಾತಿಲ್ಲ. ಪಕ್ಷಾತೀತವಾಗಿ ಕೆಲಸ ಮಾಡ್ತೀನಿ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಅದ್ ಯಾರೇ ಬರ್ಲಿ ಪಕ್ಷಾತೀತವಾಗಿ ಕೆಲಸ ಮಾಡ್ತೀನಿ.
ಎಲೆಕ್ಷನ್ ಆಗೋಯ್ತು ಅವ್ರ.